ನಮಸ್ಕಾರ ಸ್ನೇಹಿತರೆ, Rapid Raghu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ನಿಮಗೆ ಒಂದು ವಿಶೇಷವಾದ ಒಂದು ಸಮೀಕ್ಷೆ ನಡೀತಿದೆ, ಅದರ ಬಗ್ಗೆ ತಿಳಿಸೋಣ ಅಂತ ಬಂದಿದ್ದೀನಿ. Karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಬೆಂಗಳೂರು ಇವರಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು, ಇಂಧನ ಇಲಾಖೆಯಿಂದ ಲೈನ್ಮ್ಯಾನ್ಗಳು ಹಾಗೂ ಮೀಟರ್ ರೀಡರ್ಗಳು ಬಂದು ನಿಮ್ಮ ಮನೆಯ ಬಾಗಿಲಿಗೆ ಅಥವಾ ಮೀಟರ್ ವಿದ್ಯುತ್ ಮೀಟರ್ ಹತ್ರ ಒಂದು ಸ್ಟಿಕ್ಕರ್ ಅಂಟಿಸೋದನ್ನು ನೋಡ್ತಾ ಇದ್ದೀರಾ. ಯಾಕೆ ಅನ್ನುವ ಪ್ರಶ್ನೆ ನಿಮ್ಮೆಲ್ಲರಿಗೂ ಮೂಡ್ತೈತೆ. ಅದಕ್ಕೆ ನಿಮಗೆ ನಾನು ಉತ್ತರಿಸ್ತೀನಿ. ಕೊನೆವರೆಗೂ ಈ ವಿಡಿಯೋನ ವೀಕ್ಷಿಸಿ, ಸ್ಕಿಪ್ ಮಾಡದೆ. ಮೊದಲನೇ ಅಂಗವಾಗಿ ಮನೆ ಪಟ್ಟಿ ಅಥವಾ ಹೌಸ್ ಲಿಸ್ಟಿಂಗ್ ಅಂತ ಕರಿಬೋದು. ಅದನ್ನು ನಿಮ್ಮ ರೆಸಿಡೆನ್ಷಿಯಲ್ ಆರ್ ಆರ್ ನಂಬರ್ ಅಥವಾ ನಿಮ್ಮ ಈಗಿರುವ ಮನೆಯ ವಿದ್ಯುತ್ ಮಾಪಕದ ನಂಬರ್ನ ಆಧಾರದ ಮೇಲೆ ಒಂದು I ಡಿನ ಜನರೇಟ್ ಮಾಡ್ತಿದ್ದಾರೆ. ಅದುವೇ ಯು ಎಚ್ ಐ ಡಿ ಅಂತ, unique house hold I D ಅಂತ. ಈ ಒಂದು ಯು ಎಚ್ ಐ ಡಿಯನ್ನು ಇಂಧನ ಇಲಾಖೆಯಿಂದ ಮನೆ ಮನೆಗೂ ಸ್ಟಿಕ್ಕರ್ ಅಂಟಿಸುವ ಕಾರ್ಯ ನಡೀತಾ ಇದೆ. ಅದರ ಜೊತೆಗೆ ಮನೆಯನ್ನು ಜಿಯೋ ಟ್ಯಾಗಿಂಗ್ ಕೂಡ ಮಾಡ್ತಾ ಇದ್ದಾರೆ. ಈ ಯು ಎಚ್ ಐ ಡಿಯ ಜನರೇಟ್ ಮಾಡಿದ ಆಧಾರದ ಮೇಲೆ ಎನ್ಯುಮರೇಷನ್ ಬ್ಲಾಕ್ಸ್ ಅಂತ ತಯಾರಿ ಮಾಡ್ಕೊಳ್ತಾರೆ. ಈ ಎನ್ಯುಮರೇಷನ್ ಬ್ಲಾಕ್ಸ್ನ ಒಬ್ಬ ಶಿಕ್ಷಕರಿಂದ ಆ ಎನ್ಯುಮರೇಷನ್ ಬ್ಲಾಕ್ಸ್ನ ಸಮೀಕ್ಷೆ ನಡೆಯುತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಮೀಕ್ಷೆ ಪ್ರಾರಂಭವಾಗಿ ಅಕ್ಟೋಬರ್ ಏಳರವರೆಗೆ ಈ ಸಮೀಕ್ಷೆ ನಡೆಯಲಿದೆ. ಸರಿ ಸುಮಾರು ಅರವತ್ತರಷ್ಟು ಪ್ರಶ್ನೆ ಈ ಸಮೀಕ್ಷೆಯಲ್ಲಿ ಇದೆ ಎಂದು ಹೇಳಲಾಗ್ತಿದೆ. ಹಾಗೆ ಈ ಸಮೀಕ್ಷೆಯಲ್ಲಿ ನಿಮ್ಮ ಮನೆ ಸ್ವಂತ ಮನೆನ ಅಥವಾ ಬಾಡಿಗೆದ ಅಥವಾ ನಿಮ್ಮ ಮನೆಯಲ್ಲಿ ಉದ್ಯೋಗ ಏನು ಮಾಡ್ತಾ ಇದ್ದಾರೆ ಎಲ್ಲರೂ ಅನ್ನೋ ಪ್ರಶ್ನೆಗಳು ಕೂಡ ಬರಲಿದೆ. ಸಮೀಕ್ಷೆಯ ಮುಖ್ಯ ಉದ್ದೇಶ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಪರಿಸ್ಥಿತಿ ಹಾಗೂ ರಾಜಕೀಯ ಪ್ರಾತಿನಿಧ್ಯತೆಯ ಬಗ್ಗೆ ಕೇಳಲಾಗುತ್ತದೆ ಎಂದು ಹೇಳ್ತಾ ಇದ್ದಾರೆ. ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಯಾರಾದರೂ ಕೆಲಸ ಮಾಡ್ತಾ ಇದ್ದಾರಾ ಅಥವಾ ಮಾಡಿದ್ರಾ ಅನ್ನೋ ಪ್ರಶ್ನೆ ಕೂಡ ಬರಲಿದೆ ಅಂತ ಹೇಳಲಾಗುತ್ತಿದೆ. ಸಮೀಕ್ಷೆಯಲ್ಲಿ ಬೇಕಾಗುವ ದಾಖಲೆಗಳು ನಿಮ್ಮ ಮನೆಯ ರೇಷನ್ ಕಾರ್ಡ್, ಪ್ರತಿಯೊಬ್ಬರ Aadhaar card, voter I D ready ಇಟ್ಕೊಂಡಿರಿ. ಇಷ್ಟೆಲ್ಲ ಇಟ್ಕೊಂಡಿದ್ರೆ ಸಮೀಕ್ಷೆಗೆ ಬಂದಾಗ ಅನುಕೂಲವಾಗುತ್ತೆ. ಹಾಗೆ ಆರು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಆಧಾರ್ ಕಾರ್ಡ್ ಮಾಡಿಸಿರಬೇಕು ಅಥವಾ ಆಧಾರ್ ಕಾರ್ಡ್ಗೆ ಅಪ್ಲೈ ಮಾಡಿರೋ ನೋಂದಣಿ ಸಂಖ್ಯೆ ಆದರೂ ಕೊಡಬೇಕಾಗುತ್ತೆ. ಓಕೆ, ಇದು ಇಂದಿನ ವಿಡಿಯೋ ಸ್ನೇಹಿತರೆ. ಸಮೀಕ್ಷೆಯ ಕುರಿತು ನಿಮಗೆ ಬೇಕಾದ ಮಾಹಿತಿ ನೀಡಲು ಪ್ರಯತ್ನಿಸಿದ್ದೇನೆ. ಈ ಮಾಹಿತಿ ಉಪಯೋಗವಾಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಹೀಗೆ ಮಾಹಿತಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಧನ್ಯವಾದಗಳು.